ಎಲ್ಲರಿಗೂ ನಮಸ್ಕಾರ. Welcome to J P S Creations YouTube channel. ವೀಕ್ಷಕರೇ, ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಯಾವ ಯಾವ ತಾಲೂಕಿನಲ್ಲಿ ರಾಶಿ ಅಡಿಕೆ, ಚಾಲಿ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಯ ಬೆಲೆಯು ಪ್ರತಿ ನೂರು ಕೆ ಜಿಗೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ.
ಶಿವಮೊಗ್ಗ ಹೊಸ ಮಿನಿಮಮ್ ನಲವತ್ತೈದು ಸಾವಿರದ ನೂರ ಅರವತ್ತಾರು, ಮ್ಯಾಕ್ಸಿಮಮ್ ತೊಂಬತ್ತೆಂಟು ಸಾವಿರದ ಆರುನೂರ ತೊಂಬತ್ತಾರು, ಆ್ಯಾವ್ರೇಜ್ ಎಪ್ಪತ್ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಬೆಟ್ಟೆ ಮಿನಿಮಮ್ ಅರವತ್ತ್ಮೂರು ಸಾವಿರದ ಒಂಬತ್ತು, ಮ್ಯಾಕ್ಸಿಮಮ್ ಅರವತ್ತ್ಮೂರು ಸಾವಿರದ ಒಂಬತ್ತು, ಆ್ಯಾವ್ರೇಜ್ ಅರವತ್ತ್ಮೂರು ಸಾವಿರದ ಒಂಬತ್ತು. ಜಿ ಪಿ ಎಲ್ ಮಿನಿಮಮ್ ಮೂವತ್ತೈದು ಸಾವಿರದ ಒಂಬತ್ತು, ಮ್ಯಾಕ್ಸಿಮಮ್ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ನಲವತ್ತು ಸಾವಿರದ ಒಂಬತ್ತು. ರಾಶಿ ಇಡಿ ಮಿನಿಮಮ್ ನಲವತ್ತೆರಡು ಸಾವಿರದ ನೂರ ಐವತ್ತೆಂಟು, ಮ್ಯಾಕ್ಸಿಮಮ್ ಅರವತ್ತಾರು ಸಾವಿರದ ನೂರ ಒಂಬತ್ತು, ಆ್ಯಾವ್ರೇಜ್ ಅರವತ್ತ್ನಾಲ್ಕು ಸಾವಿರದ ಐನೂರ ಇಪ್ಪತ್ತೊಂದು. ಸಾಗರ ರಾಶಿ ಇಡಿ ಮಿನಿಮಮ್ ನಲವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಅರವತ್ತೈದು ಸಾವಿರದ ಐನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಐವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು. ಚಾಲಿ ಮಿನಿಮಮ್ ಹದಿನೆಂಟು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಮ್ಯಾಕ್ಸಿಮಮ್ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು. ಸಿಪ್ಪೆಗೋಟು ಮಿನಿಮಮ್ ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಹದಿಮೂರು, ಆ್ಯಾವ್ರೇಜ್ ಹತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೊಂಬತ್ತು.
ತರೀಕೆರೆ ಹೊಸ ರಾಶಿ ಇಡಿ ಮಿನಿಮಮ್ ಅರವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಅರವತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಅರವತ್ತ್ನಾಲ್ಕು ಸಾವಿರದ ಏಳುನೂರ ಎಪ್ಪತ್ತೊಂದು. ಹಂಡಾಯಿಡಿ ಮಿನಿಮಮ್ ಐವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಐವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.